Hi, hello, welcome back to Anchor Sumana vlogs in Kannada YouTube channel. ನಾನು ಸುಮಾ. ಎಸ್, ಮೊನ್ನೆ ಕಮೆಂಟ್ ಏನು ಮಾಡಿದ್ರಪ್ಪ ಅಂತ ಅಂದರೆ, ಅವ್ರಿಗೆ ಇವಾಗ 3 ಮಂತ್ ಅಂತೆ, ಆಯಿತಾ? ಆವಾಗ ಕನ್ಫರ್ಮ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. 10 ವರ್ಷ ಆದಮೇಲೆ ಆಲ್ರೆಡಿ ಮಗ ಇದ್ದಾನೆ, ಈಗ ನನಗೆ ಮಗು ಹೆಣ್ಮಗು ಆಗಬೇಕಂತ ತುಂಬ ಆಸೆ ಅಂತ. ಸೊ ನಾನು ಕೂಡ ಹಾರ್ಟ್ಲಿ ಅವ್ರಿಗೆ ವಿಶ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಮೊನ್ನೆ ಅವ್ರು ಏನು ಕಮೆಂಟ್ ಹಾಕಿದ್ದಾರೆ ಅಂತ ಅಂದರೆ, ಅವ್ರಿಗೆ ಇವಾಗ 3 ಮಂತ್ ಅಂತೆ, ಅವ್ರಿಗೆ ಒಂಥರ ತುಂಬ ಟೆನ್ಷನ್ನು, ಗಂಡು ಮಗು ಆಗುತ್ತೋ ಮತ್ತು ಹೆಣ್ಮಗು ಆಗುತ್ತೋ, ಒಂಥರ ಅವ್ರಿಗೆ ಆರಾಮಾಗಿ ಪ್ರಶಾಂತವಾಗಿ ಇರೋಕೆ ಆಗ್ತಾ ಇಲ್ಲ. ಸೊ ನೀವು ಪ್ರೆಗ್ನೆಂಟ್ ಇದ್ದಾಗ ನಿಮಗೂ ಇದೇ ಥರ ಆಗ್ತಾ ಇತ್ತಾ, ನೀವು ಹೇಗಿದ್ರಿ, ಸ್ವಲ್ಪ ನನಗೆ ಹೇಳಿ, ನನಗೆ ಹೇಳ್ಕೊಳ್ಳೋದಕ್ಕೆ ಅಮ್ಮ ಅಥವಾ ಅಕ್ಕ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದರು. ಸೊ ಸ್ಪೆಷಲಿ ಅವ್ರಿಗೋಸ್ಕರ ನಾನು ನಿಮ್ಮ ಸಿಸ್ಟರ್ ಆಗಿ ಈ ಒಂದು ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಏನು ಆಲ್ರೆಡಿ ನನಗೆ ಹೆಣ್ಮಗಳು ಇದ್ದಾಳೆ, ಸೊ ನನಗೆ ನೆಕ್ಸ್ಟ್ ಗಂಡು ಮಗು ಬೇಕು ಅನ್ನೋದಕ್ಕೋಸ್ಕರ ನಾನು ಈ ವ್ರತ ಪೂಜೆ ಇದೆಲ್ಲ ಮಾಡ್ತಾ ಇದ್ನ? ಖಂಡಿತ ಇಲ್ಲ. Because 10 ವರ್ಷದ ಮಿಡಲಲ್ಲಿ ಒಂದೆರಡು ಸತಿ ನನಗೆ ಮಿಸ್ಕ್ಯಾರೇಜ್ ಆಗಿತ್ತು. ಸೊ ಆ ಟೈಮಲ್ಲಿ ತುಂಬ ನಾನು ಬೇಜಾರು ಮಾಡ್ಕೊಂಡಿದ್ದು, ಎಂತೆಂಥವ್ರಿಗೋ ಮಕ್ಕಳನ್ನ ತೊಗೊಂಡೋಗಿ ಬಿಸಾಕ್ತಾರೆ, ಅಂಥವ್ರಿಗೆಲ್ಲ ದೇವರು ಕೊಡ್ತಾರೆ. ನಾವು ಏನೂ ಒಂದು ಟ್ಯಾಬ್ಲೆಟ್ಸ್ ಅಂತ ತೊಗೊಂಡಿಲ್ಲ, ಬೇಡ ಮಗು ಅಂತ ಅಂದ್ಬಿಟ್ಟು ಹೆಲ್ತಿಯಾಗೇ ಇದ್ದು ಬೇಕು ಮಗು ಅಂತಲೇ ಅಂದ್ಕೊಂಡು ಈ ಥರ ಆಗ್ಬಿಡ್ತಲ್ಲ ಅನ್ನೋದೊಂದು ಬೇಜಾರು ಅಂತ ಇತ್ತು. ಮತ್ತು ಆಮೇಲೆ ಈಗ ಕನ್ಸೀವ್ ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರ್ ಆದಾಗ ಸೊ ನನಗೆ ಎಲ್ಲಿ ಮತ್ತೆ ಅದೇ ಥರ ಆಗೋಗ್ಬಿಟ್ರೆ, ಇಲ್ಲ ಭಗವಂತ ನನಗೆ ಯಾವುದೇ ಮಗು ಆಗಲಿ, ಹೆಣ್ಣಾಗಲಿ ಗಂಡಾಗಲಿ, ಮಕ್ಕಳು ಮಕ್ಕಳೇ, ದೇವರ ಸ್ವರೂಪ. ಇವತ್ತಿನ ಕಾಲದಲ್ಲಿ ಆರೋಗ್ಯವಂತ, ವಿದ್ಯಾವಂತ, ಬುದ್ಧಿವಂತ, ಗುಣವಂತ ಮಕ್ಕಳನ್ನ ಪಡಿಬೇಕು ಅಂತ ಅಂದ್ರೇ ತುಂಬ ಕಷ್ಟ ಇದೆ. ಒಂದು ಗಂಡು ಮಗುನೋ ಅಥವಾ ಹೆಣ್ಣು ಮಗುನೋ ಒಂದು ಮಗುನ ನಾವು ಪಡಿಬೇಕಂದ್ರೇ ಕಷ್ಟ ಇದೆ. ಸಾಕಷ್ಟು ಹಾಸ್ಪಿಟಲ್ಗೆ ಅಂತ ತಿರುಗ್ತಾ ಇರೋರು ಉಂಟು, IVF ಮೂಲಕ ಮಕ್ಕಳು ಮಾಡ್ಕೊಳ್ತಾ ಇರೋರು ಉಂಟು. ಸೊ ಇದನ್ನೆಲ್ಲ ನೋಡಿದಾಗ ದೇವರು ನಿಧಾನಿಸಿ ಕೂಡ ನಮಗೆ ಒಂದು ಒಳ್ಳೇದು ಕೊಡ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾ ಇದ್ದಾರೆ ಅಂತಂದರೆ ಅದು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ, ಹಾರ್ಟ್ಲಿ ನಾವು ಅದನ್ನು welcome ಮಾಡಬೇಕು, ಖುಷಿಯಿಂದ ಸಂಭ್ರಮದಿಂದ ನಾವು ಮನೆಗೆ ಕರ್ಕೋಬೇಕು. ಸೊ ಹಾಗಾಗಿ ನಾನು ನನ್ನ ತಲೆಯಲ್ಲಿ ಇದ್ದಿದ್ದು ಇಷ್ಟನೇ, ಆರೋಗ್ಯವಂತ, ವಿದ್ಯಾವಂತ, ಗುಣವಂತ, ಬುದ್ಧಿವಂತ ಮಗುನ ನನ್ನ ಮಡಿಲಿಗೆ ಕಳಿಸಪ್ಪ. ಇನ್ನೂ ಒಂದು ಹೆಣ್ಮಗು ಆದ್ರೂ ಪರವಾಗಿಲ್ಲ, ಮನೇಲಿ 2 ಮಕ್ಳು ಇರಬೇಕು, ಅವ್ರಿಗೂ ಅಕ್ಕ ತಂಗಿ ಪ್ರೀತಿ, ಈ ಬಾಂಡಿಂಗ್ ಎಲ್ಲ ಗೊತ್ತಾಗಬೇಕು. ಸೊ ನಾವಿರೋ ತನಕ ನನ್ನ ಮಗಳನ್ನ ನಾವು ಕೇರ್ ಮಾಡ್ಬೋದು, ಇದು ಮಾಡ್ಬೋದು, ಅವಳಿಗೊಂದು ಸಂಬಂಧ ಅಂತ ಇರುತ್ತೆ. ನಾವು ಹೋದ್ಮೇಲೆ ಅಟ್ಲೀಸ್ಟ್ ತಂಗಿನೋ ತಮ್ಮನೋ ಒಂದು ಇನ್ನೊಂದು ಮಗು ಇತ್ತು ಅಂತ ಅಂದರೆ ಅಟ್ಲೀಸ್ಟ್ ಒಂದು ಬಾಂಡಿಂಗ್ ಅಂತಲಾದ್ರೂ ಒಂದು ಕರುಳು ಬಳ್ಳಿ ಅನ್ನೋದಾದ್ರೂ ಇರುತ್ತೆ ಅನ್ನೋ ಒಂದು ಇಂಟೆನ್ಷನ್ನಿಂದ ಯಾವತ್ತೂ ಕೂಡ ನನ್ನ ಗಂಡ ಆಗಲಿ ನಾನಾಗಲಿ ಗಂಡು ಮಗುನೇ ಆಗಬೇಕು ಅಂತ ಎಲ್ಲೂ ಕೂಡ ಬೇಡಿಕೆ ಇಟ್ಟಿದ್ದಲ್ಲ. ಸೊ 2022ರಲ್ಲಿ ಕೃಷ್ಣನ ಪರಿಚಯ ಆದಾಗ ನಾನು ಇನ್ನೊಂದು ಮಗು ಬೇಕಂತ ಅಂದ್ಕೊಳ್ತಾ ಇದ್ದೀವಿ, ಆರೋಗ್ಯವಂತ, ವಿದ್ಯಾವಂತ, ಬುದ್ಧಿವಂತ ಮಗುನ ನೀನು ಕರುಣಿಸಪ್ಪ. ಆದರೆ ನನಗೆ ಆಸೆ ಏನು ಅಂತ ಅಂದರೆ, ಆಲ್ರೆಡಿ ನಮ್ಮ ಮನೇಲಿ ರಾಧೆ ಇದ್ದಾಳೆ. ಸೊ ಕೃಷ್ಣ ನಮ್ಮ ಮನೆ ನಂದ ಗೋಕುಲ ಹೆಸರು. ಮಗಳು ಪ್ರೀತಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಫೀಲ್ ಮಾಡಿದ್ದೀನಿ. ಮಗನ ಪ್ರೀತಿ ಹೇಗಿರುತ್ತೆ ಅನ್ನೋದನ್ನು ಕೂಡ ನೋಡಬೇಕಲ್ವ. ಅದರಲ್ಲೂ ನಿನ್ನ ಅಂಶ ಆಗಿರಬೇಕು. ನಾನು ಹರೇ ಕೃಷ್ಣನ 108 ಸತಿ ಪ್ರತಿ ಸತಿ ಜಪ ಮಾಡ್ತಾ ಇರ್ತೀನಿ. ಆ್ಯಂಡ್ ಈವನ್ ಕುತ್ಕೊಂಡಿದ್ದಾಗ ಸುಮ್ಮನಿದ್ದಾಗ್ಲೂ ಹಾಡುಗಳು ಹೇಳ್ತಾ ಇರ್ತಾರಲ್ಲ, ಆ ಥರ ಹರೇ ಕೃಷ್ಣನ ಹೇಳ್ತಾ ಇರ್ತೀನಿ. ಸೊ ಕೃಷ್ಣನಿಗೆ ನಾನು ಹೇಳಿದ್ದು ಇಷ್ಟೇ, ನೀನು ಬಂದರೆ, ಇನ್ ಕೇಸ್ ಇಲ್ಲ ಅಂತ ಅಂದ್ರೂ ಬೇರೆ ಮಗಳೇ ಬಂದ್ರೂ ನನಗೆ ಸಮಸ್ಯೆ ಇಲ್ಲ. ಆದರೆ ಮಗಳು ಪ್ರೀತಿ ಪಡೆದಿದ್ದೀನಿ, ಮಗನ ಪ್ರೀತಿ ಹೇಗಿರುತ್ತೆ ಅಂತ, ಅದರಲ್ಲೂ ಕೃಷ್ಣ ನೀನು ನಿನ್ನ ಒಂದು ಅಂಶ ನನ್ನ ಮನೇಲಿ ಬರುತ್ತೆ ಅಂತ ಅಂದರೆ ನನ್ನಷ್ಟು ಪುಣ್ಯವಂತೆ ಮತ್ತೊಬ್ಬರಿಲ್ಲ ಅಂತ ಅಂದ್ಕೊಂಡು ಹರೇ ಕೃಷ್ಣ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ. ನಿಮಗೆ ಯಾವಾಗ ನನ್ನ ಬೇಡಿಕೆ, ನನ್ನ ಪ್ರೀತಿ ನಿಮಗೆ ತಲುಪುತ್ತೆ, ಸೊ ಆವಾಗ ನೀವು ನನ್ನ ಮಡಿಲಿಗೆ ಬರ್ತೀರಾ ಅಂತ. ಸೊ ಅದೇ ಥರ 2025 ಜನವರಿ 16 ನನ್ನ ಮಗಳು ನನ್ನ ಮಗ ಎಲ್ಲ ಒಂದೇ ಏನು ಒಂದೇ ತಿಂಗಳಲ್ಲಿ 16ನೇ ತಾರೀಕು 1/2015 ನನ್ನ ಮಗಳು ಬಂದಳು. 16/1/2025 ನನ್ನ ಮಗ ಬಂದ. ನನ್ನ ಮಗ ಗುರುವಾರ ಹುಟ್ಟಿದ್ದಾನೆ. ರಾಯರು ನನ್ನ ಜೊತೆ ಇದ್ದಾರೆ ಅಂತ ಸತ್ಯ ಆಯಿತು. ಹಾಗೆಯೇ ಕೃಷ್ಣ ನನ್ನ ಜೊತೆ ಇದ್ದಾನೆ ಅನ್ನೋದಕ್ಕೆ ಅವನೇ ಬಂದ, ಸೊ ಅದು ಸತ್ಯ ಆಯಿತು. ಹಾಗೆಯೇ ಶುಕ್ರವಾರ ಲಕ್ಷ್ಮೀ ದೇವ್ರನ್ನ ನಾನು ಜಾಸ್ತಿ ನಂಬ್ತೀನಿ. ನನಗೆ ಬುದ್ಧಿ ಬಂದಾಗಿನಿಂದ ಪೂಜೆ ಅಂತ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಲಕ್ಷ್ಮೀ ಅಮ್ಮನ ನಾನು ಇದು ಮಾಡ್ತಾ ಇದ್ದೆ. ರಾಧಾರಾಣಿ ಲಕ್ಷ್ಮಿ ಒಂದು ರೂಪನೇ ಅಲ್ವಾ. ಸೊ ಲಕ್ಷ್ಮೀ ಸ್ವರೂಪಳು ನನ್ನ ಮಗಳು ಬಂದರು. ಸೊ ನನ್ನ ಫ್ಯಾಮಿಲಿ ಕಂಪ್ಲೀಟ್ ಆಯಿತು. ನಾನು ಇಲ್ಲಿ ಯಾವತ್ತೂ ನಿರೀಕ್ಷೆ, ಎಕ್ಸ್ಪೆಕ್ಟೇಷನ್ ಅಂತ ಅಂದ್ಬಿಟ್ಟು ಇಟ್ಕೊಂಡಿರಲಿಲ್ಲ. ಅಂದರೆ ನಾನು ಕೇಳ್ಕೊಂಡಿದ್ದು, ನನ್ನ ಬೇಡಿಕೆ ಹೇಗಿತ್ತು ಅಂತ ನಾನು ನಿಮಗೆ ಹೀಗೆ ಹೇಳಿದೆ. ಸೊ ನಾನು ಹೇಳೋದೇನಪ್ಪ ಅಂತ ಅಂದರೆ, ಆರೋಗ್ಯವಂತ, ವಿದ್ಯಾವಂತ, ಬುದ್ಧಿವಂತ, ಗುಣವಂತ ಮಗು, ಅದು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ ಯಾವುದೇ ಆಗಿರಲಿ, ಆರೋಗ್ಯವಾಗಿ ನಮ್ಮ ಮಡಿಲಿಗೆ ಬಂದರೆ ಸಾಕು. ಇನ್ನೊಂದು ಗಂಡು ಮಗುನೇ ಆಯಿತು ಅಂತಂದರೆ ಖುಷಿ ಪಡಿ. ಯಾಕೆ ಅಂತಂದರೆ ಆಲ್ರೆಡಿ ಒಬ್ಬ ಮಗ ಇದ್ದಾನೆ, ಇನ್ನೂ ಒಂದು ಮಗ ಬಂತು ಅಂದರೆ ಅವರಿಬ್ಬರಿಗೆ ಸೊಸೆಂದ್ರು, ನಿಮಗೆ ಸೊಸೆಂದ್ರು, ಅವರಿಬ್ಬರಿಗೆ ಹೆಂಡ್ತಿಯರು ಬರ್ತಾರಾ? ಸೊ ಇಬ್ಬರು ಸೊಸೆಯರು ಬರ್ತಾರೆ. ಅವ್ರನ್ನ ಸೊಸೆರು ಅನ್ನೋದಕ್ಕಿಂತ ಮಕ್ಕಳು ಅಂತ ಟ್ರೀಟ್ ಮಾಡಿ. ನಿಮ್ಮ ಹೆಣ್ಮಕ್ಳು ಅಂದ್ಕೊಳ್ಳಿ. ಹೆಣ್ಮಕ್ಳಿಗೆ ನೀವೇನೆಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ರಿ, ಸೊ ಆ ನಿಮ್ಮ ಸೊಸೆಂದ್ರಿಗೆ ಮಾಡಿ, ಅವ್ರಿಗೆ ಪ್ರೀತಿ ಕೊಡಿ, ಅವರು ನಿಮಗೆ ಪ್ರತಿಯಾಗಿ ಪ್ರೀತಿ ಕೊಡ್ತಾರೆ. ನೋಡಿ, ನಾವು ಇವಾಗ ಅವ್ರ ಜೊತೆ ಸೊಸೆಂದ್ರು ಅನ್ನೋ ಥರ ಟ್ರೀಟ್ ಮಾಡಿದಾಗ ಅವರು ನಮಗೆ ಏನು ಅತ್ತೆ ಥರ ನಾವು ಟ್ರೀಟ್ ಮಾಡಿದಾಗ ಅವರು ಸೊಸೆಯರ ಥರ ಟ್ರೀಟ್ ಮಾಡ್ತಾರೆ. ನೀವು ಮಗಳು ಅನ್ನೋ ಥರ ಟ್ರೀಟ್ ಮಾಡಿದಾಗ ಅವರು ನಿಮಗೆ ಮಕ್ಕಳು ಏನು ಮಗಳು ಅನ್ನೋ ಥರನೇ ಟ್ರೀಟ್ ಮಾಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ, ಅವ್ರು ಬರೋದನ್ನು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಬಟ್ ದೇವ್ರ ಇಚ್ಛೆ ಅಲ್ವಾ, ದೇವರ ಒಂದು ನಿರ್ಧಾರದ ಮುಂದೆ ನಮ್ಮ ನಿರ್ಧಾರ ಏನೂ ಇಲ್ಲ. ಎಷ್ಟೋ ಜನಕ್ಕೆ ಇವತ್ತು ಮಕ್ಕಳಾಗ್ತಾ ಇಲ್ಲ, IVF ಮೂಲಕ ಮಕ್ಕಳು ಮಾಡ್ಕೊಳ್ತಾ ಇದ್ದಾರೆ, ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಒಂದೇ ಒಂದು ಮಗು ಆದರೆ ಸಾಕಪ್ಪ ಭಗವಂತನ ಆಶೀರ್ವಾದದಿಂದ ಅಂತ ಕೇಳ್ಕೊಳ್ತಾ ಇದ್ದಾರೆ. ಅಂಥದ್ರಲ್ಲಿ 10 ವರ್ಷ ಆದಮೇಲೆ ನಿಮಗೆ ಇನ್ನೊಂದು ಬಾರಿ ತಾಯಿ ಆಗುವಂಥ ಸೌಭಾಗ್ಯ ಇದೆ. ಈ 9 ತಿಂಗಳು ನೀವು ನಿಮ್ಮ ಮಗುವಿಗೆ ಹೊಟ್ಟೆಲಿ ಇದ್ದಾಗ ಏನು ಸಂಸ್ಕಾರಗಳನ್ನು ಕೊಡ್ತೀರಾ, ಆ ಮಗುವಿನ ಭವಿಷ್ಯ ಮುಂದೆ ಕೂಡ ಅಷ್ಟು ಉಜ್ವಲವಾಗಿರುತ್ತೆ, ಅಷ್ಟು ಚೆನ್ನಾಗಿ ಇರುತ್ತೆ. ಸೊ ಸುಮ್ಮನೆ ಅನಾವಶ್ಯಕವಾಗಿ ಅಯ್ಯೋ ಮತ್ತೆ ಗಂಡ್ಮಗು ಆಗ್ಬಿಟ್ರೆ ಟೆನ್ಷನ್ ಆಗ್ತಾ ಇದೆ ಅಂತ ನೀವು ಟೆನ್ಷನ್ ಮಾಡ್ಕೊಂಡಷ್ಟು ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ನೋಡಿ, ಮಗು ಹುಟ್ಟಿದಾಗ ಆರೋಗ್ಯವಂತವಾಗಿ ಹುಟ್ಟಿದಾಗ ಮನೆಯಲ್ಲಿ ಎಷ್ಟು ಖುಷಿ ಇರುತ್ತೆ, ಅದು ಹೆಣ್ಣೆ ಆಗಲಿ ಗಂಡೇ ಆಗಲಿ. ಇನ್ ಕೇಸ್ ನೀವು ಏನೇನೋ ಟೆನ್ಷನ್ ತೊಗೊಂಡು ಏನೇನೋ ಯೋಚನೆ ಮಾಡಿಕೊಂಡು ನೀವು ಮಗುವಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತು, ಸಮ್ ಏನೋ ಒಂದು ಹೆಲ್ತ್ ಇಶ್ಯೂಸ್ ಆಯಿತು ಅಂತಂದರೆ ಸಾಯೋ ತನಕ ಕೊರಗೋರು ಯಾರಾಗಿರ್ತೀವಿ ಹೇಳಿ? ನಾವೇ ಆಗಿರ್ತೀವಿ. ಅದು ಬೇಕಾ? ಅದಕ್ಕಿಂತಲೂ ಆರೋಗ್ಯವಂತ, ವಿದ್ಯಾವಂತ, ಬುದ್ಧಿವಂತ, ಗುಣವಂತ ಯಾವುದೇ ಮಗು ಆಗಲಿ ಬರಲಿ. ಆಲ್ರೆಡಿ ಮಗ ನನ್ನ ಮನೇಲಿ ಕೃಷ್ಣ ಇದ್ದಾನೆ, ಭಗವಂತ ರಾಧೆನ ನನ್ನ ಮನೇಲಿ ಕಳಿಸ್ಕೊಡ್ತೀರಾ? ಕಳಿಸ್ಕೊಟ್ರೆ ಸಂತೋಷ, ಇಲ್ಲ ಅಂತಂದರೆ ನೀವು ಪ್ರೀತಿಯಿಂದ ಏನು ಕೊಟ್ಟಿದ್ದೀರಾ ಅದನ್ನೇ ನಾವು ಕಣ್ಣಿಗೆ ಹೊತ್ಕೊತೀವಿ ಅಂತ ಅಂದ್ಕೊಳ್ಳಿ. ನೀವು ನಿರೀಕ್ಷೆ ಮಾಡ್ಕೊಳ್ಳೋದು, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಅಂತಾರಲ್ಲ, ಈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬೇಡಿಕೆನ ಇಡಬೇಡಿ ದಯವಿಟ್ಟು. ಯಾವಾಗ್ಲೂ ಅದನ್ನು ಸ್ನೇಹಿತರ ಜೊತೆ ನಾವು ಹೇಗೆ ಡಿಸ್ಕಷನ್ ಮಾಡ್ತೀವಿ ಆ ರೀತಿ ಮಾತಾಡಿಕೊಂಡು ಆ ರೀತಿ ಬೇಡಿಕೆನ ಇಟ್ಟಾಗ ಭಗವಂತ ಬೇಗ ನಮಗೆ ಹೊಲಿತಾನೆ. ನಂಬಿಕೆ ಅನ್ನೋದು ಯಾವಾಗ್ಲೂ ಬಹಳ ಮುಖ್ಯ. ಈಗ 2 ಸತಿ ನನಗೆ ಆದಂತಹ ಇನ್ಸಿಡೆಂಟಿಂದ ನಾನು ದೇವ್ರ ಮೇಲೆ ಕೋಪ ಮಾಡ್ಕೋಬೋದಿತ್ತು, ದೇವರನ್ನ ನಾನು ನಂಬೋದೇ ಇಲ್ಲ ಅಂತ ಹೇಳ್ಬೋದಿತ್ತು. ನಾನು ಅವತ್ತು ಬಂದಾಗ ರಾಯರದ್ದು ಪುಟ್ಟು ವಿಗ್ರಹ ಇದೆ ಇಟ್ಕೊಂಡು ಹೇಳಿದ್ದು, ನೀವು ಎಷ್ಟು ಪರೀಕ್ಷೆ ಕೊಡ್ತೀರಾ ಕೊಡಿ, ನಾನು ನಿಮ್ಮನ್ನು ನಂಬೋದನ್ನ ಬಿಡೋದಿಲ್ಲ ಅಂತ. ಅದೇ ಈ ಸತಿ ಆರಾಧನೆ ಹೊತ್ತಿಗೆ ನನ್ನ ಮಡಿಲಲ್ಲಿ ನನ್ನ ಮಗ ಇದ್ದಾನೆ. ಇಷ್ಟೇ ನೋಡಿ, ನಮ್ಮ ನಂಬಿಕೆ ಅಂತ ಅನ್ನೋದೇನಿರುತ್ತೆ ಅದು ಯಾವಾಗ್ಲೂ ಅಷ್ಟೇ. ನಮಗೆ ಸಾಯ್ತಾ ಇದ್ದೀವಿ ಅಂದಾಗ್ಲೂ ಇಲ್ಲ ನನ್ನನ್ನು ಕಾಪಾಡೋದಕ್ಕೆ ಒಬ್ಬ ಬರ್ತಾನೆ ಅನ್ನೋ ನಂಬಿಕೆ ಇದ್ದಾಗ ಖಂಡಿತ ನಮ್ಮ ಲೈಫಲ್ಲಿ ಏನಾದರೂ ಮಿರಾಕಲ್ ಆಗೇ ಆಗುತ್ತೆ. ಇಂಥ ಸಾಕಷ್ಟು ನಿದರ್ಶನಗಳು ನನ್ನ ಲೈಫಲ್ಲಿ ಆಗಿದೆ. ಆ್ಯಂಡ್ ಅದನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ ಒಂದು pregnancy ಜರ್ನಿನ ಖುಷಿ ಪಡಿ. ನಾನು ಏನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಗೊತ್ತಾ? ಪ್ರೆಗ್ನೆಂಟ್ ಇದ್ದಾಗ ಆ ಕೊಡೋವಂಥ ಕೇರ್ ಏನಿರುತ್ತೆ, ಸುತ್ತಮುತ್ತ ಮನೆಯವ್ರು ಇರ್ಬೋದು, ಹೊರ್ಗಡೆಯವ್ರು ಇರ್ಬೋದು, ಹಾಗೆ ಸೀಮಂತ ಇರ್ಬೋದು, ಅದನ್ನೆಲ್ಲ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನನಗಿಬ್ಬರು ಮಕ್ಕಳಿದ್ದಾರೆ, ಸೊ ಸಾಕು. ಮತ್ತು ನನಗೀಗ ಏನು ಸೀಮಂತ ಮಾಡಿಸ್ಕೋಬೇಕು, ಪ್ರೆಗ್ನೆಂಟ್ ಆ ಫೀಲ್ ಆ ಜರ್ನಿನ ಮಾಡಬೇಕಂದ್ರೆ ಸಾಧ್ಯನಾ? ಇಲ್ಲ. ಸೊ ಲೈಫಲ್ಲಿ ಒಂದು ಸತಿ ಅಥವಾ 2 ಸತಿ ಅಷ್ಟೇ ಸಿಗುತ್ತೆ. ಆ ಸಿಗುವಂಥ ಅವಕಾಶನ, ಸಮಯವನ್ನು ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿ. ತುಂಬ ಅದ್ಭುತವಾದಂತಹ ಜರ್ನಿ. ಗರ್ಭ ಸಂಸ್ಕಾರ ಅಂತ ಬುಕ್ ಇದೆ, ಅದನ್ನು ಓದಿ. ಇದ್ರ ರಿಲೇಟೆಡ್ ನಾನು ಸಾಕಷ್ಟು ವಿಡಿಯೋನ ಮಾಡಿದ್ದೀನಿ. ಸೊ ವಿಡಿಯೋನ ನೋಡಿ ನಿಮಗೆ ಖುಷಿ ಅಂತ ಅನಿಸುತ್ತೆ. ಆದಷ್ಟು ನೀವು ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡಿ. ಮುಂದೆ ಮಗುವಿನ ಭವಿಷ್ಯ ಕೂಡ ಅಷ್ಟೇ ಖುಷಿಯಾಗಿ ಅಷ್ಟೇ ಉಜ್ವಲವಾಗಿ ಇರುತ್ತೆ. ಹೆಣ್ಣಾಗಲಿ ಗಂಡಾಗಲಿ ಇವತ್ತು ಎಲ್ಲ ರೀತಿನಲ್ಲೂ ಎಲ್ಲ ರಂಗದಲ್ಲೂ ಸಮನಾಗಿಯೇ ಇದ್ದಾರೆ. ಸೊ ನೀವು ಮಕ್ಕಳನ್ನ ಹೇಗೆ ನೋಡ್ಕೊಳ್ತೀರಾ, ಹೇಗೆ ಸಾಕ್ತೀರಾ, ಹೇಗೆ ಬೆಳೆಸ್ತೀರಾ ಅದ್ರ ಮೇಲೆ. ಗಂಡು ಮಕ್ಳಿಗೂ ಅಷ್ಟೇ ತಾಯ್ತನದ ಮನಸ್ಸನ್ನು ನೀವು ಕೊಡಿ ನಿಮ್ಮ ಗಂಡು ಮಕ್ಕಳಿಗೆ. ಸೊ ಅವರು ಹೆಣ್ಮಗು ಥರನೇ ನೋಡ್ಕೊಳ್ತಾರೆ ನಿಮ್ಮನ್ನು.
ಹಾಗಾಗಿ ನನ್ನ ಒಂದು ಅನಿಸಿಕೆ ಇದಾಗಿತ್ತು. ಸೊ ನಿಮಗೆ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು, ಇನ್ನೂ ನಿಮಗೆ ಸಮಾಧಾನ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಪ್ರೆಗ್ನೆಂಟ್ ಇರ್ತಾರೆ ಅವ್ರಿಗೆ ಒಂದು ಮೋಟಿವೇಟ್ ಮಾಡಬೇಕು, ಒಂದು ಒಳ್ಳೆ ಆರೋಗ್ಯವಂತ ಮಗು ನಿಮ್ಮ ಮನೆಗೆ ಬರಬೇಕು, ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆ ಬರಬೇಕು ಅನ್ನೋ ಒಂದೇ ಒಂದು ಇಂಟೆನ್ಷನಿಂದ ನಾನು ಶೇರ್ ಮಾಡ್ತಾ ಇರ್ತೀನಿ ಈ ವಿಡಿಯೋನ. ಈ ವಿಡಿಯೋ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಒಳ್ಳೆ ವಿಚಾರಗಳು ಶೇರ್ ಆಗಲಿ. ಸುಮ್ಮನೆ ಜಗಳ ಮಾಡಿಕೊಂಡು ಇನ್ನೊಬ್ಬರ ಮೇಲೆ ಟ್ರೋಲ್ ಮಾಡ್ತಾ ಇನ್ನೊಬ್ಬರ ಮೇಲೆ ತಪ್ಪು ತಪ್ಪು ಮಾತುಗಳನ್ನ ಆಡ್ಕೊಂಡಿರುವಂಥವ್ರನ್ನ ಬೆಳೆಸೋದಕ್ಕಿಂತ ಒಳ್ಳೆ ಕಂಟೆಂಟ್ ಕೊಡೋ ಅಂತ ನಮ್ಮಂಥವ್ರನ್ನು ಬೆಳೆಸ್ಬೋದಲ್ವಾ? Okay, thank you for watching. Love you all. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.